ನೀವು ಹೆಣ್ಮಕ್ಳಿಗೆ ಫ್ರೀ ಕೊಟ್ರಿ ಗಂಡಸರಿಗೆ ಬರೆಯಾಗ್ತಾ ಇದ್ದೀರಿ ಅದಕ್ಕೆ ಜನರನ್ನ ಕ್ಷಮಿಸಿಬಿಡಿ ಅಂತ ಕೇಳಲಿಕ್ ಬಂದಿದ್ದೀವಿ ಗ್ಯಾರಂಟಿ ಕಾರಣಗಳಿಂದಾಗಿ ಇವತ್ತು ದುಬಾರಿ ಬೆಲೆಯನ್ನ ಜನ ತೆರಬೇಕಾಗಿದೆ ಹಾಲಿನ ದರ ಹೆಚ್ಚಿಸಿದ್ರಿ ವಿದ್ಯುತ್ ದರ ಹೆಚ್ಚಿಸಿದ್ರಿ ಟ್ಯಾಕ್ಸ್ ಗಳನ್ನ ಎಲ್ಲದ್ರ ಮೇಲೆ ಏರಿಸಿದ್ರಿ ಸ್ಟ್ಯಾಂಪ್ ಡ್ಯೂಟಿಯನ್ನ ಏರಿಸಿದ್ರಿ ಫೀಸ್ ಗಳನ್ನ ಹೆಚ್ಚಿಸಿದ್ರಿ ಅಂದ್ರೆ ನೀವು ಮಾಡಿದ್ದೇನು ಅಭಿವೃದ್ಧಿ ತಲೆ ಬೋರ್ಡ್ಸೋ ಕೆಲಸ ಮಾಡ್ತಾ ಇದ್ದೀರಿ ಈಗ ನಾವು ಆಕ್ಚುಲಿ ಇವತ್ತು ತಲೆ ಬೋಡ್ಸ್ಕೊಂಡು ಓಡಾಡಬೇಕಾಗಿತ್ತು ಇವತ್ತು ನಮಗೆ ಇರ್ತಕ್ಕಂಥದ್ದು ಇವತ್ತು ಜನರನ್ನ ಬಂದು ನೋಡಿ ಈ ರೀತಿ ಅನಿವಾರ್ಯ ಕಾರಣ ಪಾಪ ಅವ್ರಿಗೆ ಇನ್ನು ಮುಂದೆ ಇದನ್ನು ಮುಂದುವರ್ಸಲಿಕ್ಕೆ ಸಾಧ್ಯ ಇಲ್ಲ ಆ ಕಾರಣದಿಂದ ಬಸ್ ದರ ಬಸ್ ಟಿಕೆಟ್ ದರಗಳನ್ನ ಏರಿಸಲೇಬೇಕ ಪರಿಸ್ಥಿತಿಗೆ ಅವ್ರು ಬಂದಿದ್ದಾರೆ ಕಾಂಗ್ರೆಸ್ ಸರ್ಕಾರದ ಖಜಾನೆ ಪೂರ್ತಿ ಖಾಲಿ ಆಗಿದೆ ಇನ್ನು ಏನ್ ಮಾಡೋದು ಆ ಖಾಲಿ ಆದ ಖಜಾನೆಯನ್ನು ಮುಚ್ಚಬೇಕಾದ್ರೆ ದಿನ ದುಡ್ಬೇಕಂತಂದ್ರೆ ಹಣನೂ ಬೇಕು ಆ ಕಾರಣದಿಂದ ಈಗ ಬರೆಯಾಗತಕ್ಕಂತ ಕೆಲಸವನ್ನು ಮಾಡಿದ್ದಾರೆ ಇದು ಮಾತ್ರ ಅಲ್ಲ ಇನ್ನು ಉಳಿದಿದ್ದು ಬರೆಯಾಗ್ತಕ್ಕಂಥದ್ದು ಈ ವರ್ಷ ಯಾಕಂದ್ರೆ ಇನ್ನು ಮೂರನೇ ದಿನ ಇದು ಹೊಸ ವರ್ಷ ಬಂದು ಮೂರನೇ ದಿನಕ್ಕೆ ಹಾಕೋ ಕೆಲಸ ಮಾಡಿದೆ ಸರ್ಕಾರ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ನಾಮಗಳು ಹಾಕುವಂತ ಕೆಲಸ ಶುರುವಾಗತ್ತೆ ಅದಕ್ಕೆ ಜನ ಸಿದ್ಧರಾಗ್ಬೇಕಾಗುತ್ತದೆ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳಲಿಕ್ಕೆ ಬಂದಿದೆ